ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಡಾಕ್ಟರ್ ಯೋಗೇಶ್ ಉಮೇಶಪ್ಪ. ಇವತ್ತು ನಮಗೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಅಂತ ಕರೀಬೋದು ಅದನ್ನ. ಆದರೂ ಸಹ ಗೆಸ್ಟ್ ಅನ್ನೋದಕ್ಕಿಂತಲೂ ಸಹ 7 ವರ್ಷದಿಂದ ನಮ್ಮ ಹತ್ರ ಚಿಕಿತ್ಸೆ ತಗೊಳ್ತಾ ಇದ್ದಾರೆ. ಅವರು ಮಂಗಳಾ ಸಾಗರ್ ಅಂತ, ಸೋಮವಾರಪೇಟೆಯವರು. ಇವರು ನೀ ಪೇನ್ಗೆ 7 ವರ್ಷದಿಂದ ಆಪರೇಷನ್ ಅನ್ನ ದೂಡ್ಕೊಳ್ತಾನೆ ಬರ್ತಾ ಇದ್ದಾರೆ, ಪೋಸ್ಟ್ಪೋನ್ ಮಾಡ್ಕೊಳ್ತಾನೆ ಬರ್ತಾ ಇದ್ದಾರೆ. ಇವರಿಗೆ ಇವರ ಅನುಭವ ಹಾಗೂ ನಾವು ಇವರಿಗೆ ಹೇಗೆ ಸಿಕ್ಕಿದ್ವಿ ಅಂತ ಅನ್ನೋದನ್ನ ಅವ್ರ ಬಾಯಲ್ಲಿ ಕೇಳೋಣ. ನಮಸ್ಕಾರಮ್ಮ.
ನಮಸ್ಕಾರ, ನನ್ನ ಹೆಸರು ಮಂಗಳ ಅಂತ, ಮಂಗಳ ಸಾಗರ್ ಅಂತ. ನಾನು ಕೊಡಗಿಂದ ಸೋಮವಾರಪೇಟೆಯವಳು. ನಂಗೆ ಈಗ ಒಂದು 71 ವರ್ಷ. 10 ವರ್ಷದ ಹಿಂದೆನೆ, ಅಂದರೆ ನಂಗೆ 61 ವರ್ಷದಲ್ಲೇ ನಂಗೆ ಮಂಡಿ ನೋವು ಬಂತು. ನಾನಿಲ್ಲಿ ಬೆಂಗಳೂರಲ್ಲೇ ಒಂದು ಹಾಸ್ಪಿಟ್ಲಿಗೆ ಹೋದಾಗ ಅವರು ಎಕ್ಸ್ರೇ ಎಲ್ಲ ಮಾಡಿ, ಇಲ್ಲ ನಿಮಗೆ ಎಲ್ಲ ಮೂಳೆ ಸೌದು ಹೋಗಿದೆ, ನಿಮಗೆ ಇದನ್ನು ಚೇಂಜ್ ಮಾಡಬೇಕಾಗತ್ತೆ, ಈಗ ಆಪ್ರೇಷನ್ ಮಾಡಿಸ್ಕೊಳ್ಳಿ, ಇದಕ್ಕೆ ಸರಿಯಾದ ಸಮಯ 60 ವರ್ಷ, ಇನ್ನು ಮುಂದಕ್ಕಾದರೆ ನಿಮ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಇದು ಕರೆಕ್ಟ್ ಏಜು, ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂದರು. ನಾನು ಬೇಡ, ಇನ್ನೊಂದು ಒಪಿನಿಯನ್ ತೊಗೊಳ್ಳೋಣ ಅಂತ ಮತ್ತೆ ಮಂಗ್ಳೂರಿಗೆ ಹೋದೆ. ಮಂಗಳೂರಲ್ಲೂ ಅಷ್ಟೇ, ಅವರು ಅದೇ ಇದನ್ನೇ ಕೊಟ್ಟರು. ಅಲ್ಲೂ ಎಕ್ಸ್ರೇ ಮಾಡಿದರು. ಎಕ್ಸ್ರೇ ಮಾಡಿಬಿಟ್ಟು ಇಲ್ಲ ನಿಮಗೆ ಆಪ್ರೇಷನ್ ಆಗಬೇಕಿದ್ದು, ಅವರು ಇದೇ ಥರನೇ ಹೇಳಿದರು. ನಾನು ಆದರೆ ನನಗೆ ಅದ್ಯಾಕೋ ಸರಿ ಕಾಣಲಿಲ್ಲ. ನಂಗೆ ಆಪ್ರೇಷನ್ ವಿತೌಟ್ ಆಪ್ರೇಷನ್ ಏನಾರ ಇದೆಯಾ ಅಂತ ಹುಡುಕ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮೂರಿಗೆ ಡಾಕ್ಟ್ರು ಯೋಗೇಶ್ ಅನ್ನೋರು ನಮ್ಮ ಇದಕ್ಕೆ ಬಂದ್ಬಿಟ್ಟು ಕ್ಯಾಂಪ್ ಮಾಡಿದ್ರು ಅವರು.
ಫ್ರೀ ಕ್ಯಾಂಪ್.
ಫ್ರೀ ಕ್ಯಾಂಪ್ ಮಾಡಿದ್ರು ಅವರು. ಒಂದು ಮೋಸ್ಟ್ಲಿ ಯಾವುದೋ ಕ್ಲಬ್ಬಿಂದ ಕರೆಸಿದ್ರು ಅವ್ರನ್ನ. ಕರೆಸಿ ನಮಗೆ ಒಳ್ಳೆ ಸಲಹೆ ಕೊಟ್ಟರು. ಹೀಗೆ ವಿತೌಟ್ ಆಪ್ರೇಷನ್ನು ಇದನ್ನು ನಾವು ಹಿಂಗೆ ಮಾಡ್ಬೋದು, ನನ್ನ ಕಾಲು ಇದನ್ನೆಲ್ಲ ಟೆಸ್ಟ್ ಮಾಡಿಬಿಟ್ಟು ಆಪ್ರೇಷನ್ ಇಲ್ಲದೇ ಇದನ್ನ ನಾವು ಗುಣಪಡಿಸ್ಬೋದು ಅಂತ ಹೇಳಿದರು. ಹಾಗಾಗಿ ನಾನು ತಕ್ಷಣ ಅಲ್ಲೇನೆ ಇಂಜೆಕ್ಷನ್ ತಗೊಂಡು ನಾನು ಆವಾಗೇನೆ ಒಂದು ವಾರಕ್ಕೆ 15 ದಿನಕ್ಕೇನೆ ನಾನು ಆಸ್ಟ್ರೇಲಿಯಾಕ್ಕೆ ಹೋದೆ ನನ್ನ ಮಗನ ಮನೆಗೆ. ಅಲ್ಲಿಂದ ಇಲ್ಲಿವರೆಗೂ ನನಗೆ 10 ವರ್ಷದಿಂದ ಹಿಂದಿಂದೆ ನಂಗೆ ಆಪ್ರೇಷನ್ ಆಗಬೇಕಿತ್ತು. ಈಗ 7 ವರ್ಷದಿಂದನೂ ಇವ್ರ ಹತ್ರ ಕಂಟಿನ್ಯೂಸ್ ಆಗಿ
ಮೋಸ್ಟ್ಲಿ ನಾವು ಯಾವಾಗ ಮಾಡಿದ್ವಿ, 2019 ಅಲ್ಲಿ.
ಅನ್ಸುತ್ತೆ, ಕರೆಕ್ಟ್.
2019 ಅಲ್ಲಿ ನಾನು ಸೋಮವಾರಪೇಟೆಯಲ್ಲಿ ಕ್ಯಾಂಪ್ ಮಾಡಿದ್ದೆ.
ಹೌದು ಹೌದು ಹೌದು. ಆಗ ನನಗೆ ಈ ಎರಡು ಮಂಡಿಗೂ ಒಂದೊಂದು ಇಂಜೆಕ್ಷನ್ ಕೊಟ್ಟರು. ಮತ್ತೆ ನನಗೆ ಚೆನ್ನಾಗಿ ವಾಕ್ ಮಾಡಿಸಿದ್ರು. ಮೇಲ್ ಸ್ಟೆಪ್ ಹತ್ತಿ ಮೇಲ್ ಸ್ಟೆಪ್ ಇಳಿಸಿದ್ರು. ಇಡೀ ಒಂದು ಈ 20 ಮಿನಿಟ್ಸು ನಂಗೆ ಚೆನ್ನಾಗಿ ವಾಕ್ ಮಾಡಿಸಿದ್ರು. ಅಲ್ಲಿಂದ ಇಲ್ಲಿವರೆಗೂ ನನಗೆ ಅದೇ ಥರನೇ ಬರ್ತೀನಿ, ಒಂದು ಇಂಜೆಕ್ಷನ್ ತಗೋತೀನಿ, 1 ಇಯರ್ವರೆಗೂ ಯಾವ ಥರನೂ ಇಲ್ಲ. ನಾನೆಲ್ಲ ಗಾರ್ಡನಿಂಗ್ ಮಾಡ್ತೀನಿ, ಮನೇಲಿ ಕೆಲಸ ಮಾಡ್ತೀನಿ, ವಾಕ್ ಮಾಡ್ತೀನಿ, ಪ್ರತಿಯೊಂದು ಮಾಡ್ತೀನಿ. ಅದ್ರ ಜೊತೆಗೆ ಒಂದು ಎಕ್ಸಸೈಸ್ ಮಾಡ್ತೀನಿ, ಹೇಳ್ಕೊಟ್ಟಿದ್ದ ಎಕ್ಸಸೈಸ್ನ ರೆಗ್ಯುಲರಾಗಿ ಮಾಡ್ತೀನಿ. ಇಷ್ಟು ನಾನು ಫಾಲೋ ಮಾಡ್ತೀನಿ. ನನಗೆ ಇಲ್ಲಿ ಬಂದಿದ್ದರಿಂದ ನಂಗೆ ಒಳ್ಳೇದಾಗಿದೆ.
ಇದು ಸತ್ಯವಾದ ಮಾತು ಹೇಳಿದ್ರಿ. ಇವತ್ತು ನೀವು ಪ್ರತಿ ವರ್ಷ ಬಂದು ಇಂಜೆಕ್ಷನ್ ತಗೊಳ್ತೀನಿ ಅಂತ ಹೇಳ್ತಾ ಇದ್ದೀರಾ. ಸೊ ಇದರಲ್ಲಿ ಪೇಯ್ನ್ ಅಂತ ಅನ್ನೋದು ಕಂಪ್ಲೀಟ್ ಆಗಿ ಯಾರು ಸಹ ಕ್ಯೂರ್ ಮಾಡೋಕ್ಕಾಗಲ್ಲ, ಅದೆಲ್ಲ ಸುಳ್ಳು. ಪೇಯ್ನ್ ಅನ್ನೋದನ್ನ ಕ್ಯೂರ್ ಮಾಡೋಕ್ಕಾಗಲ್ಲ, it's a management ಅಷ್ಟೇ. ನಾವು ರಿಲೀಫ್ ಕೊಡ್ಬೋದು, ಆ ಮ್ಯಾನೇಜ್ಮೆಂಟ್ ಮಾಡ್ಬೋದು. ಇಂತಿಂಥದ್ದು ಎಕ್ಸಸೈಸು ಈ ಥರ ತಿನ್ನಿ, ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಏನಿದೆಯೋ ಅದನ್ನು ಮಾತ್ರ ಮಾಡಿ ಅಂತ ಹೇಳ್ಬೋದು. ಇದುವರೆಗೂ ಬ್ರಹ್ಮನ್ ಕೈಲೂ ಸಹ ಪೇಯ್ನ ಕ್ಯೂರ್ ಮಾಡೋಕ್ಕಾಗಲ್ಲ, ನಾವು ಇದನ್ನ ಮ್ಯಾನೇಜ್ ಮಾಡ್ಬೇಕಷ್ಟೇ.
ಅದೇ ಅದೇ.
ಸೊ ಒಂದು ನಿಮ್ದು ಏನಂತಂದ್ರೆ, ನೀವು ಆಸ್ಟ್ರೇಲಿಯಾಗೆ ಹೋದಾಗ ಅಲ್ಲಿ ವಾತಾವರಣ ಚೆನ್ನಾಗಿರಲ್ಲ, ಅಲ್ಲಿ ಬೇರೆ ವಾತಾವರಣ ಇರುತ್ತೆ, ಇಲ್ಲಿ ವಾತಾವರಣ ಇರುತ್ತೆ. ಆದ್ರೆ ನಿಮ್ಮಲ್ಲಿ ನಾನೇನು ಕಂಡುಕೊಂಡೆ ಅಂತಂದ್ರೆ, ನೀವು ನಾಲಿಗೆಗೆ ರುಚಿಯಾಗುವಂತ ಆಹಾರ ತಿನ್ನಲ್ಲ. ನಿಮಗೆ ಏನು ದೇಹಕ್ಕೆ ಬೇಕೋ ಆ ಥರದ ಆಹಾರನ ಅವತ್ತಿಂದಲೂ ಸಹ ನೀವು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀರ. ಅದಕ್ಕೋಸ್ಕರನೇ ಇದುವರೆಗೂ ಸಹ ನಿಮಗೆ ಯಾವುದೇ ವಿಧವಾದ ಅಂದ್ರೆ ಯಾವುದೇ ತರಹದ ಜಾಸ್ತಿ ನೋವಿಲ್ದಂಗೆ ನೀವು ಅದನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀರ. ಅದರಲ್ಲಿ ನಿಮ್ಮ ಶ್ರಮ ಬಹಳ ಜಾಸ್ತಿ ಇದೆ ನಮಗಿಂತಲೂ. ಓಕೆ, ಎರಡನೇದಾಗಿ ನೀವು ಇಂಥ ದಿವಸ ನಿಮ್ಮ ಮನಸ್ಸಲ್ಲಿ ಇಂಥ ದಿವಸ ನಾನು ಹೋಗ್ಬೇಕು, ಅಲ್ಲಿ ಹೋಗಿ ತೋರಿಸ್ಬೇಕು, ಇಂಥ ಈ ಪೇಯ್ನ್ ನನ್ನ ಇಂಟೆನ್ಸಿಟಿ ಇಷ್ಟಿದೆ ಅಂತ ತಕ್ಷಣ ನೀವು ಯಾರನ್ನೂ ಕೇಳ್ದಂಗೆ ಅಲ್ಲಿಂದ ಇವತ್ತು ನೋಡಿ ನೀವು ಅಲ್ಲಿಂದ ಕಾರಲ್ಲಿ ಇಲ್ಲಿಗೆ ಬಂದಿದ್ದೀರಾ.
ಹೌದು ಹೌದು,
ಸೊ ಇದರಿಂದ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಅದ್ರ ಬಗ್ಗೆ ನಿಮಗೆ ಬಿಲೀಫ್ ಇದೆ, ಒಂದು ನಂಬಿಕೆ ಇದೆ, ನೀವು ಬಂದು ನಾವು ಟ್ರೀಟ್ ಮಾಡಿಸ್ಕೋಬೇಕು ಅಂತ ಇದೆ.
ಬಿಲೀಫ್ ಇದೆ, ನಂಬಿಕೆ ಇದೆ. ಹೌದೌದು.
ತಮ್ಮ ಹೆಸರು ಮೇಡಮ್?
ರಾಜೇಶ್ವರಿ.
ರಾಜೇಶ್ ಅವರು.
ಇವ್ರು ಶನಿವಾಸಂತೆ.
ಈಗ ನಿಮ್ದು ಇವ್ರದ್ದು ಶ್ರೀನಿವಾಸ್ ಅಂತ. ಓಕೆ, ನೀವಿಬ್ರು ಜೊತೆ ಬಂದ್ರ?
ಶನಿವಾರ. ಹ್ಞೂ.
ಓಕೆ. ಸೊ ಇಲ್ಲಿ ಈಗ ನಿಮಗೆ ಸಯಾಟಿಕಾ ಅಂತ ಹೇಳಿದ್ರು, ನಾವು ಡ್ರಗ್ಲೆಸ್ ಥೆರಪಿ ಕೊಟ್ರು. ನಿಮ್ಗೆ ಏನಾದ್ರು ಇಂಜೆಕ್ಷನ್ಸು, ಮಾತ್ರೆಗಳು ಅಥವಾ ಏನಾದ್ರು ಕೊಟ್ವಾ? ನಿಮ್ಗೆ ಎಷ್ಟು ಪರ್ಸೆಂಟ್ ರಿಲೀಫ್ ಆಯ್ತು? ಒಂದು ನಿಮ್ಮ ಸಯಾಟಿಕಾ ಪೇಯ್ನು ಅಂದ್ರೆ ನಿಮ್ಮ ಎಡಗಾಲ ಎತ್ತಕ್ಕೆ ಆಗ್ತಿರ್ಲಿಲ್ಲ, ಈಗ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ?
ಒಂದು 50% ಕಡಿಮೆ.
ಓಕೆ, ಸೊ ನಿಮ್ಗೆ 50% ಕಡಿಮೆ ಆದ್ಮೇಲೆ ನಾವಿನ್ನು ಏನಾದರೂ ಟ್ರೀಟ್ಮೆಂಟ್ಸ್ ಇದ್ದರೆ ಅದು ಟ್ರೀಟ್ಮೆಂಟ್ ಮಾಡಿದ್ರೆ ನಿಮ್ಮ ಸರ್ಜರಿನ ತಪ್ಪಿಸ್ಬೋದು.
ಹೌದು.
Option is yours. ನಿಮಗೆ ಅದಕ್ಕೂ ಆಗ್ಲಿಲ್ಲ ಅಂತಂದ್ರೆ ನಾನೇನು ಬ್ರಹ್ಮ ಅಲ್ಲ, ಅಥವಾ ಏನು ನಾನು ರೆಡಿ ಮಾಡಕ್ಕೆ ನನಗೇನು ಪೂರ್ತಿ ಅಲ್ಲ, ನಾನು ಸರ್ವಜ್ಞ ಅಲ್ಲ. ಸೊ ಆ ಥರದಾಗ ಏನಾದ್ರು ಇದ್ರೆ ನಿಮ್ಗೆ ಆಪ್ಷನ್ಸ್ ಇರುತ್ತೆ. ನೀವು ನೆಕ್ಸ್ಟ್ ಆಪ್ಷನ್ ನೀವು ಅದು ಬೇಕಾದ್ರೆ ಅದು ಸರ್ಜರಿ ಅಂತಂದ್ರೆ ನೀವು ಅದು ನಿಮ್ಮ ಪೇಯ್ನ್ ತಡೆಯೋಕ್ಕಾಗಲಿಲ್ಲ ಅಂತಂದ್ರೆ ನೀವು ಇದನ್ನ ಮಾಡಿಸ್ಕೋಬೋದು. ನನ್ನ ಪ್ರಕಾರ ಏನು, ಫಸ್ಟಿಗೆ ನೀವೇನೇ ಆದ್ರೂ ಏನೇ ಪೇಯ್ನ್ಸ್ ಇದ್ರು, ಈಗ ಮೇಡಮ್ ಅವ್ರು ಹೇಳಿದ್ರು ನನಗೆ 10 ವರ್ಷದಿಂದ ಪೇಯ್ನ್ ಇತ್ತು, 10 ವರ್ಷದಿಂದ ಪೇಯ್ನ್ ಇದ್ದಿದ್ದನ್ನ ನನಗೆ ಸರ್ಜರಿ ಬೇಡ ಅಂತ ಅವ್ರ ಮನ್ಸಲ್ಲಿ ಬಂದಿತ್ತು.
ಹ್ಞೂ.
ಆ ಬಂದಿದ್ದಾಗ ನಾವು ಅದ್ರ ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೆ ಸರಿಯಾದ ಡಯಟು ಮತ್ತೆ ಸರಿಯಾದ ಎಕ್ಸಸೈಸ್ ಹೇಳ್ಕೊಟ್ಟಿದ್ರೆ 100% ಅವರ ಒಂದು ಪೋಸ್ಟ್ಪೋನ್ ಆಗುತ್ತೆ ಇಲ್ಲ ಅಂತ ನಾನು ಹೇಳಕ್ಕಾಗಲ್ಲ, ವಯಸ್ಸಾದಂಗೆ ಆದಂಗೆ ಆದ್ರೂ 10 ವರ್ಷ ತರ್ಕೊಂಡ್ಬಂದಿದ್ದಾರೆ, ಅದು ಗ್ರೇಟ್ನೆಸ್.
ಹ್ಞೂ.
ಸೊ ಅದು ನೋವು ತಿನ್ನಕ್ಕೆ ಆಗಲಿ ಅದಕ್ಕೆ ಭಾಳ ಕಷ್ಟ ಇರುತ್ತೆ. ಸೊ ನೀವು ನಮ್ಮ ಟ್ರೀಟ್ಮೆಂಟ್ ಬಗ್ಗೆ ಜನಗಳಿಗೆ ಅಥವಾ ನಿಮ್ಮಂಗೆ ಯಾರಾದರೂ ಸಫರ್ ಆಗಿರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಮ್ಮ ಹಾರ್ಟ್ ಮೆಡಿಕಲ್ ಸೆಂಟರ್ ಇದು.
ನಾ ಹೇಳೋದು ಆ ಬರೀ ಡಾಕ್ಟ್ರ್ ಮೇಲೆ ನಾವು ಇದು ಮಾಡಬಾರ್ದು. ಅವ್ರು ನಮ್ಗೆ ಏನು ಸಲಹೆ ಮಾಡಿರ್ತಾರೆ, ಕೆಲವೊಂದು ಎಕ್ಸಸೈಸ್ ಹೇಳ್ಕೊಟ್ಟಿರ್ತಾರೆ, ಒಂದು ಇಂತಿಂಥ ಫುಡ್ಡು ಅಂತ ಹೇಳಿರ್ತಾರೆ, ಅದನ್ನು ನಾವು ಫಸ್ಟ್ ಫಾಲೋ ಮಾಡಬೇಕು. ಈಗ ಎಕ್ಸಸೈಸ್ ಇಲ್ಲಿ ಹೇಳ್ಸ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಮನೇಲಿ ನಾವು ಎಕ್ಸಸೈಸ್ ಮಾಡಿದಲ್ಲೇ, ಓ ಡಾಕ್ಟ್ರು ಅದು ಹೇಳಿ ಕೊಟ್ಟರು, ಇಂಜೆಕ್ಷನ್ ಕೊಟ್ಟರು, ಮೆಡಿಸಿನ್ ಕೊಟ್ಟರು, ಅದೇನಿದೆ ಅದು ಅಷ್ಟೇ ಇಲ್ಲ, ಡಾಕ್ಟ್ರು ಕೊಟ್ಟಿರ್ತಾರೆ, ಅದನ್ನ ನಾವು ಫಾಲೋ ಮಾಡ್ಬೇಕು ಮೇಯ್ನು. ಅಲ್ಲಿಗೆ ಅರ್ಧ ಇದಾಗುತ್ತೆ.
ನೀವು ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನನ್ನ ಟ್ರೀಟ್ಮೆಂಟ್ ಬಗ್ಗೆ?
ನನಗೆ ಇಲ್ಲಿ ತುಂಬ ನನಗೆ ಹಾರ್ಟ್ ಇದ್ರ ಮೇಲೆ ತುಂಬ ನಂಬಿಕೆ ಬಂದಿದೆ.
7 ವರ್ಷದಿಂದ ನೀವು
ಅವ್ರು ಕೊಡ್ತಾ ಇರೋ ಟ್ರೀಟ್ಮೆಂಟ್ ನನಗೆ ಸಕ್ಸಸ್ ಆಗಿದೆ. ಪ್ರತಿ ವರ್ಷಕ್ಕೊಂದ್ಸಲ ಬಂದು ನಾನು ತೊಗೊಂಡು ಹೋಗ್ತೀನಿ. ಇಲ್ಲಿ ತೊಗೊಂಡೋದ್ರೆ ನಂಗೆ ಒಂದು ವರ್ಷದವರೆಗೂ ಯಾವುದೇ ಥರ ತೊಂದರೆ ಇರಲಿಲ್ಲ. ಎಷ್ಟೇ ಕೆಲಸ ಮಾಡಲಿ, ಎಷ್ಟೇ ವಾಕ್ ಮಾಡಲಿ, ನಾನು ಗಾರ್ಡನಿಂಗಲ್ಲಿ ನಾನು 4-5 ಅವರ್ಸ್ ನಾನು ಅದರಲ್ಲೇ ಕೆಲಸ ಮಾಡ್ತೀನಿ ಗಿಡದಲ್ಲಿ. ಆಮೇಲೆ ಮನೇಲಿ 4 ಗಂಟೆ ಬೆಳಗಿಂದ 4-5 ಗಂಟೆ ನಿಂತ್ಕೊಂಡು ಅಡುಗೆ ತಿಂಡಿ ಎಲ್ಲ ಮಾಡ್ತೀನಿ. ಸಾಯಂಕಾಲ 1-1.5 ಅವರ್ಸ್ ನಾನು ವಾಕ್ ಹೋಗ್ತೀನಿ. ಅಷ್ಟೆಲ್ಲ ಮಾಡ್ತೀನಿ. ನನಗೆ ಆ ಇಂಜೆಕ್ಷನ್ ನನಗೆ ತುಂಬ ಇಂಪ್ರೂವ್ ಇದು ಮಾಡಿದೆ ನನಗೆ. ಅದು ಮಾತ್ರ ನನಗೆ ಗ್ಯಾರಂಟಿ ಹೇಳ್ತೀನಿ.
ನಿಮಗೆ ಈ ಟ್ರೀಟ್ಮೆಂಟ್ ಬಗ್ಗೆ ನಿಮಗೆ ಯಾವಾಗ ನಂಬಿಕೆ ಬಂತು?
ನನಗೆ ಅಂದರೆ ನಾನು ಫಸ್ಟು ಯಾವುದಾದ್ರೂ ಬೇಗ ನಂಬೋದಿಲ್ಲ ನಾನು. ನನಗೆ ಫಸ್ಟ್ ಟೈಮ್ ಇವರು ಸೋಮವಾರಪೇಟೆಯಲ್ಲಿ ಕ್ಯಾಂಪ್ ಹಾಕಿದಾಗ ನಾನಾಗ ಬ್ಯಾಂಗ್ಳೂರಲ್ಲಿದ್ದೆ. ಆಗ ನಾನು ನಮ್ಮ ಅಕ್ಕ ಅವರು ಕ್ಯಾಂಪಿಗೆ ಅವ್ರು ಹೋಗ್ತು ಇದು ಮಾಡಿದಾಗ ಅವ್ರು ಹೆಂಗಾದ್ರೂ ಆಗಲಿ ಅಂತ ಅವ್ರ ಅಳಿಯ ಹಾಸ್ಟೆಲ್ನಲ್ಲಿ ಇದು ಡಾಕ್ಟ್ರ್ ಆಗಿದ್ದರು, ಸರ್ಜನ್ ಆಗಿದ್ದರು. ಅವ್ರಿಗೆ ಕಳಿಸಿದ್ರು, ಮಂಡಿ ನೋವಿಗೆ ಹಿಂಗೆ ಹಿಂಗೆ ಕೊಡ್ತಾ ಇದ್ದಾರೆ ಇಂಜೆಕ್ಷನು, ನಾನು ತಗೋಬೋದಾ ಅಂತ ಅವ್ರಿಗೆ ಕಳಿಸಿದ್ರು. ಅವ್ರು ಆರ್ಥೋಪೆಡಿಷನಿಗೆ ತೋರಿಸ್ಬಿಟ್ಟು ಅವ್ರು ಇಲ್ಲ, ಇದರಲ್ಲಿ ಏನು ಸ್ಟಿರಾಯ್ಡ್ ಇಲ್ಲ, ಇದು ತಗೋಬೋದು, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿದರು. ಆಮೇಲೆ ನಮ್ಮ ಸಿಸ್ಟ್ರು ಅವ್ರು ತೊಗೊಂಡ್ಬಿಟ್ಟು ಆಮೇಲೆ ನನಗೆ ಹೇಳಿದ್ರು, ಇಲ್ಲ ನಾನು ತೋರಿಸಿದ್ದೀನಿ, ಹಿಂಗೆ ಹಾಸ್ಟೆಲ್ನಲ್ಲಿ ಇದು ಆಗಿದೆ, ಅವರು ಓಕೆ ಅಂದಿದ್ದಾರೆ, ತೊಗೋಬೋದು, ಇದ್ರಲ್ಲಿ ಸ್ಟಿರಾಯ್ಡ್ ಇಲ್ಲ ಅಂತ. ಹಂಗಾಗಿ ನಾನು ಸ್ಟಿರಾಯ್ಡ್ ಇಲ್ಲ ಅಂದಮೇಲೆ ನಾನು ನನ್ನ ಅಷ್ಟೊತ್ತಿಗೆ ಇವ್ರು ಆಗಲೇ ಕ್ಯಾಂಪ್ ಹೋಗಿದ್ರು, ನಾನು ಆ ಟೈಮಲ್ಲಿ ಬ್ಯಾಂಗ್ಳೂರಲ್ಲಿದ್ದೆ.
ನೀವು ಎರಡನೇ ಸತಿ ಬಂದ್ರಿ ಅನ್ಸುತ್ತೆ.
ಆಮೇಲೆ ನೀವು ಎರಡನೇ ಸಲ ಮತ್ತೆ ಸೋಮವಾರಪೇಟೆ ಕ್ಯಾಂಪ್ ಬಂದಾಗ ಇದಕ್ಕೆ ಬಂದ ಫ್ರೀ ಕ್ಯಾಂಪ್ ಹಾಕಿದಾಗ ಆಗ ನಾನು ಅಲ್ಲಿದ್ದೆ. ಆಗ ಹೋಗ್ಬಿಟ್ಟು ಮತ್ತೆ ನಾನು ಅದಕ್ಕೆ ತೊಗೊಳಕ್ ಮುಂಚೆನೂ ನಾನು ಮತ್ತೆ ನನ್ನ ಮಗನಿಗೆ ಕಳಿಸ್ದೆ ಆಸ್ಟ್ರೇಲಿಯಕ್ಕೆ, ಇವ್ರದ್ದು ಅದೇನೇನಿದೆ ಅನ್ನೋದನ್ನ, ಮೆಡಿಸಿನ್ಸ್ ಏನೇನು ಹಾಕ್ತಾ ಇದ್ದಾರೆ ಏನು ಅನ್ನೋದನ್ನೆಲ್ಲ. ಈಗ ನನ್ನ ಮಗ ಅಲ್ಲಿ ಡೆಂಟಿಸ್ಟ್ ಏನು, ಅವ್ನು ಗೂಗಲೆಲ್ಲ ಸರ್ಚ್ ಮಾಡಿ ಅವನು ಹೇಳ್ದ, ಇಲ್ಲ ಅಮ್ಮ ತಗೋಬೋದು ಇದು, ಇದರಲ್ಲಿ ಏನು ಸ್ಟಿರಾಯ್ಡ್ ಇಲ್ಲ, ನೋ ಪ್ರಾಬ್ಲಮ್ಮು, ತಗೊಳ್ಳಿ ಅಂತ ಹೇಳ್ದ. ನಾನು ಹಾಗಾಗಿ ಪ್ರತಿ ವರ್ಷನೂ ಇವ್ರ ಹತ್ರ ಬಂದುಬಿಟ್ಟು ತಗೋತಾ ಇದ್ದೀನಿ. ನನಗೆ ತುಂಬ ಒಳ್ಳೇದಾಗಿದೆ. ವಿತೌಟ್ ಸರ್ಜರಿ ನಾನು ಚೆನ್ನಾಗಿದ್ದೀನಿ, ಅಷ್ಟು ಮಾತ್ರ ನಾನು ಗ್ಯಾರಂಟಿ ಹೇಳ್ತೀನಿ.
ಓಕೆಮ್ಮ, ನೋಡಿ ಈಗ ನಿಮಗೆ ಗೊತ್ತು, ನೀವು ಒಂದು 4 ಜನ ಪೇಷಂಟ್ಸ್ ಕಳಿಸಿದ್ರಿ ಅಂತ ಹೇಳಿದ್ರಿ. ಸ್ಟೀರಾಯ್ಡ್ಸ್ ನಾವು ಅವ್ರಿಗೆ ಸ್ಟೀರಾಯ್ಡ್ಸ್ ನಾನು deadly against the steroids. So ನಾನೇನು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನೋ ಇದು ನಿಮಗೆ ಒಂಥರ ರಿಫ್ಲೆಕ್ಟ್ ಆಗುತ್ತೆ. ಈಗ ನೀವು 7 ಇಯರ್ಸಿಂದ ನಾವು ಆ ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇರಬೇಕಾದ್ರೆ ನಿಮಗೊಂದು ನಂಬಿಕೆ ಬಂತು. ಇವತ್ತು ಏನಾಗಿದೆ ಅಂದರೆ, ಜನಗಳಿಗೆ ಏನಾಗ್ತಾ ಇದೆ ಅಂದರೆ, ಈ ಒಂದು ನೋವು, ಇವ್ರಿಗೆ ನೋವು ಇರೋದು ಒಂದು, ಅದ್ರ ಜೊತೆಗೆ ನಾವು ಬೇರೆದನ್ನು ಏನೇನೋ ಔಷಧಿಗಳನ್ನು ಕೊಟ್ಟು ಅಥವಾ ದುಡ್ಡನ್ನು ಜಾಸ್ತಿ ಏನಾದ್ರೂ ಇದ್ರ ಬಗ್ಗೆ ಈ ವೆಚ್ಚ ಜಾಸ್ತಿ ಆಯಿತು ಅಂತಂದರೆ ಅವ್ರಿಗೆ ಎರಡನೇ ಮತ್ತೆ ಹೊರೆ ಬೀಳುತ್ತೆ. ಸೊ ಆದ್ದರಿಂದ ನಾವೇನು ಮಾಡ್ತೀವಿ ಅಂದರೆ ಆದಷ್ಟು ಡ್ರಗ್ಲೆಸ್ ಥೆರಪೀಸ್ನ ಈಗ ಮೇಡಮ್ಗೆ ಹೆಂಗೆ ನಾವು ಯೂಸ್ ಮಾಡಿದ್ವು, ಹೀಗೆ ನಿಮಗೆ ನೀವು ನಮಗೆ ಕೊಟ್ಟು ಇವರಿಗೆ ಅದೇ ಥರನೇ ನಾವು ಹೆಚ್ಚು ಕಡಿಮೆ ಡ್ರಗ್ಲೆಸ್ ಥೆರಪೀಸ್ಗೆ ಜಾಸ್ತಿ ಹೋಗೋದು. ಆದರೂ ಸಹ ಒಂದೊಂದು ಸತಿ ಏನಾಗುತ್ತೆ, ಇನ್ ಕೇಸ್ ಕ್ರೋನಿಕ್ ಭಾಳ ದಿವಸಗಳಿಂದ ಇದು ಮಾಡ್ಕೊಂಬಂದಿರೋ 2 ಸತಿ ಬನ್ನಿ, 3 ಸತಿ ಬನ್ನಿ ಅಂತ. ಆದರೆ ಜಾಸ್ತಿಯಾಗಿ ಆರ್ಥಿಕ ಹೊರೆ ಅವ್ರ ಮೇಲೆ ಹೊರ್ಸೋಕ್ಕೆ ಇಷ್ಟಪಡೋದಿಲ್ಲ. ಸೊ ಈ ಒಂದು ಉದ್ದೇಶದಿಂದ ನಾವು ಎಷ್ಟೋ ಕಡೆ ಕ್ಯಾಂಪ್ಗಳು ಮಾಡಿರೋದ್ರಿಂದ ನಿಮ್ಮಂಥವರ ಪ್ರೋತ್ಸಾಹದಿಂದ ನಾವು ಇದನ್ನು ಮಾಡ್ಕೊಂಡ್ಬಂದಿದ್ದೀವಿ. ನೀವು ಇಷ್ಟೆಲ್ಲ ಬಂದು ನಮಗೆ ಇದು ಮಾಡಿದ್ದಕ್ಕೆ ನಮಸ್ಕಾರ.
ಧನ್ಯವಾದಗಳು ಸರ್. ನಾನು ಇನ್ನೊಂದು ಹೇಳ್ತೀನಿ, ಎಲ್ಲಾರ್ಗು ಆ ಥರ ಸರ್ವಿಸ್ ಮೈಂಡ್ ಇರಲ್ಲ. ಕೆಲವೊಂದು ಇಂಥ ಡಾಕ್ಟರ್ಸ್ ಇರೋದ್ರಿಂದ ನಮ್ಮಂತರಿಗೆ ತುಂಬ, ನಮ್ಮಂತರಿಗೆಲ್ಲ ಸಾಮಾನ್ಯ ಜನರಿಗೂ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ. ಡಾಕ್ಟರ್ಸ್ ಆದಮೇಲೆ ಅವ್ರಿಗೊಂದು ಸರ್ವಿಸ್ ಮೈಂಡ್ ಇರಬೇಕು, ಯಾವಾಗಲೂ ಅಷ್ಟೇ ಒಳ್ಳೆ ಇದು ಇರಬೇಕು.
Thank you.
ಬರೀ ದುಡ್ಡಿಗೋಸ್ಕರನೇ ಇದು ಮಾಡೋದು ಅದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ನೋಡಿ, ನೀವು ಆಗಲೇ ಒಂದು ಇದನ್ನು ಹೇಳಿದ್ರಿ, ಏನಂತ, ಹಾಸ್ಪಿಟ್ಲಿಗೆ ಹೋಗಿರ್ತೀವಿ, ಇವತ್ತು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬಂದಿರ್ತೀವಿ, ಎಕ್ಸ್ರೇ ಮಾಡಿಸ್ಕೊಂಬಂದಿರ್ತೀವಿ, ಅದು ಒಂದು ಉದಾಹರಣೆ ಹೇಳಿದ್ರಿ.
ಹೌದು ಹೌದು ಸರ್. ನಾವೀಗ ನಮ್ಮೂರಲ್ಲಿ ಏನಾರ ಹುಷಾರಿಲ್ಲ ಅಂತ ಹೋದ್ರೆ, ನಮ್ಮವೆಲ್ಲ ಹಳ್ಳಿಗಳು, ಅಲ್ಲಿ ಒಳ್ಳೆ ಏನು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಇರಲ್ಲ, ಇರೋ ಡಾಕ್ಟ್ರ್ ಹತ್ರನೇ ಹೋಗಿರ್ತೀವಿ. ಅವರು ಡಾಕ್ಟ್ರನ್ನೇ, ಅವರು ಡಬಲ್ ಡಿಗ್ರಿ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಅವ್ರು ಯಾವ್ಯಾವ ಬ್ಲಡ್ ಟೆಸ್ಟ್ ಹೇಳಿರ್ತಾರೆ ಅವೆಲ್ಲ ಮಾಡಿಸಿರ್ತೀವಿ ನಾವು. ಅಲ್ಲಿ ಮಾಡಿಸ್ಬಿಟ್ಟು ಮತ್ತೆ ಅದೇನಾರ ಇದಾಗ್ಲಿಲ್ಲ ಅಂತ ನಾವು ಏನಾರ ದೊಡ್ಡ ಹಾಸ್ಪಿಟ್ಲು ಬೆಂಗಳೂರಲ್ಲಿ ತೋರಿಸಿದ್ರೆ ಆಗ್ಬೋದು ಅಂತ ಬಂದರೆ ಏನು ಬ್ಲಡ್ ರಿಸಲ್ಟ್ ಏನು ಅಲ್ಲಿದ್ದಕ್ಕೂ ಇಲ್ಲಕ್ಕೂ ಮತ್ತೇನಾರ ಚೇಂಜ್ ತೋರಿಸುತ್ತಾ? ಏನಿಲ್ಲಲ್ಲ, ಸೇಮೇ ರಿಸಲ್ಟ್ ಅಲ್ಲ, ಚೇಂಜಸ್ ಇರುತ್ತೆ ಅಂತಂದ್ರೆ ಸೇಮ್ ಇವು ಇರ್ತದೆ.
ಅಲ್ಲ, ಚೇಂಜಸ್ ಇರುತ್ತೆ, ಸ್ವಲ್ಪ ಚೇಂಜಸ್ ಇರುತ್ತೆ. ಬಟ್
ಆದ್ರೆ ಅವ್ರು ಹಂಗಲ್ಲ, ಮತ್ತೆ ಏಟು ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋದ್ರೆ A to Z ಇಂದ ಮತ್ತೆ ಆ ಟೆಸ್ಟ್ ಈ ಟೆಸ್ಟ್ ಈ ಟೆಸ್ಟು ಸರಿ ಬ್ಲೇಡ್ ಹಾಕ್ಬಿಡ್ತಾರೆ ಮಾತ್ರ. ಆ ಥರ ಮಾಡಬಾರ್ದು. ಇದ್ದಿದ್ರಲ್ಲಿ ಆದಷ್ಟು ಸ್ವಲ್ಪ ಕಡಿಮೆ ಇದರಲ್ಲಿ ಬಡವರಿಗೆಲ್ಲ ಒಂದು ಒಳ್ಳೆ ಸಹಾಯ ಮಾಡಬೇಕು ಡಾಕ್ಟರ್ಸ್ ಆದ್ಮೇಲೆ.
ನೋಡಿ, ನೀವು ನೋಡಿದ ಹಾಗೆ ನಿಮ್ಮ ಕ್ಯಾಂಪಲ್ಲಿ, ನಿಮ್ಮ ಸೋಮವಾರ ಕ್ಯಾಂಪಲ್ಲಿ ಯಾರೂ ಸಹ ಎಕ್ಸ್ರೇ ತಂದಿರಲಿಲ್ಲ.
ಹೌದು, ವಿತೌಟ್ ಎಕ್ಸ್ರೇ ನೀವು ಮಾಡಿರೋದು.
ಯಾರಾದರೂ ಬ್ಲಡ್ ಟೆಸ್ಟ್ ಯಾರಾದರೂ ಮಾಡಿಸ್ಕೊಂಬಂದಿದ್ರಾ?
ಇಲ್ಲ ಇಲ್ಲ, ನಾವು ಯಾರು ಬ್ಲಡ್ ಟೆಸ್ಟ್ ಮಾಡಿಸಿಲ್ಲ, ಎಕ್ಸ್ರೇ ಮಾಡಿಸಿಲ್ಲ.
ಅಂದರೆ ನಮ್ಮ ಅನುಭವದ ಮೇಲೆ ಜನಗಳಿಗೆ ತೊಂದರೆ ಆಗಬಾರ್ದು ಅಂತನ್ನೋ ಉದ್ದೇಶಕ್ಕೋಸ್ಕರ ನಾವು ಇಷ್ಟನ್ನೆಲ್ಲ ಅಲ್ಲಿ ಮಾಡಿದ್ವಿ. ಆದರೂ ಅಲ್ಲಿನ ಜನಗಳ ಪ್ರೋತ್ಸಾಹ ಆಗಲಿ, ಅಲ್ಲಿನ ರೆಸ್ಪಾನ್ಸ್ ಆಗಲಿ ನಮಗೆ ಭಾಳ ಖುಷಿ ಆಯಿತು. ಅದರಿಂದಲೇ ಎಷ್ಟಕ್ಕೊಂದೆಲ್ಲ ನಾವು ಮಾಡೋಕ್ಕೆ ಸಾಧ್ಯ ಆಯಿತು. ಸೊ ಎಷ್ಟೋ ಜನ ಪೇಷಂಟ್ಸ್ ರಿಲೀವ್ ಆಗಿ ಅಲ್ಲಿಂದ ಪೇಷಂಟ್ಸ್ಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ಸೊ ಯಾತಕ್ಕೆ ಅಂತಂದರೆ ನಾವು ಒಂದು ಮಾಡಿರೋ ಒಂದು ನಂಬಿಕೆ ಒಂದು, ಮತ್ತು ನಾವು ಮಾಡಿರೋಂಥ ಸೇವೆ.
ಒಂದು ನಂಬಿಕೆ.
ಇನ್ನೊಂದು ಸಹ ಈಗ ಎಕ್ಸ್ರೇ ಏನು ತಪ್ಪು ಹೇಳಲ್ಲ, ಈಗ ಒಂದು ತಿಂಗಳಲ್ಲಿ ಇನ್ನೇನು ಹೆಚ್ಚು ಕಮ್ಮಿ ಆಗಿರಲ್ಲ. ಈಗ ಒಂದು ಕಾಲು ನೋವು ಅಂತ ಬೆಂಗಳೂರಿಗೆ ಬಂದಿರ್ತೀವಿ, ಅಲ್ಲಿ ಎಕ್ಸ್ರೇ ಮಾಡಿಸಿರ್ತಾರೆ ಮಂಡಿಗೆ, ಅದೇ ರಿಪೋರ್ಟ್ ತೊಗೊಂಡ್ಬಿಟ್ಟು ಮತ್ತೆ ನೀವು ಮಂಗ್ಳೂರ್ಗೆ ಹೋಗಿ ಅವ್ರು ಅದನ್ನ ನಂಬೋದೇ ಇಲ್ಲ. ಇಲ್ಲ ಇಲ್ಲಿ ಹೋಗಿ ಇನ್ನೊಂದು ಎಕ್ಸ್ರೇ ಮಾಡಿಸ್ಕೊಂಬಂದು ಏನಕ್ಕೆ ಮಾಡಿಸ್ಬೇಕಲ್ಲಿ? ಎಕ್ಸ್ರೇಗಳೇ ಆಗಲಿ ಆಮೇಲೆ ಇದ್ರದ್ದು ಸ್ಕ್ಯಾನ್ಗಳಾಗಲಿ ಅವೆಲ್ಲ ಜಾಸ್ತಿ ಮಾಡಿಸಿದ್ರೆ ಅದು ಎಫೆಕ್ಟ್ ಆಗುತ್ತೆ ಅನ್ನೋದು ಗೊತ್ತಿರ್ತದೆ. ಆದರೆ ಯಾಕೆ ಮೇಲ್ಮೇಲೆ ರಿಪೀಟ್ ಮಾಡಿಸ್ತಾರೆ ಅದನ್ನ? ಅದು ಮನಿ ಮೈಂಡೆಡ್ ಅದಷ್ಟೇ ನಾ ಹೇಳೋದು.
ಈಗ ಮೂಗಿಗಿಂತ ಮೂಗ್ತಿ ಭಾರ ದೊಡ್ಡದಾಗಬಾರ್ದು.
ಹಾಂ, ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ.
ಸೊ ಯಾವತ್ತೇ ಆಗಲಿ ನಾವು ಎಷ್ಟೇ ಒಂದು ಈಗ ಇವೆಲ್ಲ ನಾನ್ ಸರ್ಜಿಕಲ್ ಆಗಿರೋದ್ರಿಂದ ಅತಿಯಾಗಿ ಪೇಷಂಟ್ಗಳಿಗೆ ಭಾರ ಆದರೆ ಸರ್ಜರಿ, ಅವಾಗ ಸರ್ಜರಿ ಹೋಗ್ತಾರೆ.
ಅವಾಗ ಸರ್ಜರಿಗೆ ಹೋಗ್ತಾರೆ ಅವರು. ಹ್ಞೂ
ಸೊ ಇಂಥವೆಲ್ಲ ಇರ್ತವೆ.
ಹೌದು,
ಆಮೇಲೆ ಇದು ರಿಪೀಟೆಡ್, ಇದು 100% ಇದು ನಿಮಗೆ ಕ್ಯೂರ್ ಆಗುತ್ತೆ ಅಂತ ಅನ್ನೋದಲ್ಲ.
ಕ್ಯೂರ್.
ಹ್ಞೂ.
ಸೊ ಇದು ರಿಪೀಟೆಡಾಗಿ ಬರ್ತಿರೋ ನಾವು ಮ್ಯಾನೇಜ್ ಮಾಡ್ತಾಯಿದ್ದೀವಿ ಅಷ್ಟೇ.
ಮ್ಯಾನೇಜ್ ಮಾಡೋದು ಅಷ್ಟೇ.
ಅಷ್ಟು ಬಿಟ್ಟರೆ ಕ್ಯೂರ್ನ ಯಾರೂ ಮಾಡೋಕ್ಕಾಗಲ್ಲ. ಸೊ ಸರ್ಜರಿ ಮಾಡಿದರೂ ಕ್ಯೂರ್ ಮಾಡೋಕ್ಕಾಗಲ್ಲ, ಅದು ಸುಳ್ಳು.
ಹೌದೌದು
ಹೌದು, ಅದ್ರದ್ದು ಇರುತ್ತೆ.
ಹೌದೌದು.
ಇದೇನಿರುತ್ತೆ ನಾವು ಇದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಅತಿ ಕಡಿಮೆಯಲ್ಲಿ ಯಾವುದೂ ಅಡ್ಡ ಪರಿಣಾಮಗಳಿಲ್ದಲೆ ಈಗ ನೀವು ಒಂದು ವರ್ಷದ ತನಕ ಒಂದು ಮಾತ್ರೆ ನುಂಗಿದ್ದೀರಾ, ನೀವು
ಇಲ್ಲ ಇಲ್ಲ, ನಾನು ಯಾವುದೇ
ಒಂದು ಸಪ್ಲಿಮೆಂಟ್ ಕೊಟ್ಟಿದ್ದೀರಾ ನಾನು ನಿಮಗೆ?
ಏನಿಲ್ಲ, ಪೇನ್ ಕಿಲ್ಲರ್ ತೊಗೊಂಡಿಲ್ಲ, ಯಾವುದೇನು ಮಾಡಲ್ಲ.
ಸಪ್ಲಿಮೆಂಟ್ರಿ ಏನಿಲ್ಲ.
ಇವ್ರೇನು ಎಕ್ಸಸೈಸ್ ಹೇಳ್ಕೊಟ್ಟಿದಾರ ಅಷ್ಟು ಎಕ್ಸಸೈಸ್ ಮಾಡ್ತೀವಿ, ಮುಗೀತು. ವಾಕ್ ಮಾಡಿ ಅಂತಾರೆ, ವಾಕ್ ಮಾಡ್ತೀವಿ. ಇದಕ್ಕೆ ಮಂಡಿ ನೋವಿಗೆ ವಾಕ್ ಬೆಸ್ಟ್ ಅಂತಾರೆ, ವಾಕ್ ಮಾಡ್ತೀವಿ. ಅದೇ ನೀ ಕ್ಯಾಪ್ ಹಾಕೊಳ್ಳಿ ಅಂತಾರೆ, ನಾವು ನೀ ಕ್ಯಾಪ್ ಹಾಕೊಂಡು ಮಾಡ್ತೀವಿ ಅಷ್ಟೆ.
ಒನ್ ಇಯರು ನಿಮಗೆ ದೀರ್ಘಕಾಲಿಕವಾಗಿ ನಿಮಗೆ ಅದರ ಪರಿಣಾಮಕಾರಿಯಾಗಿ ಇದಾಗಿರುತ್ತೆ.
ಹೌದೌದು ಹೌದು
ಕೆಲಸ ಮಾಡುತ್ತೆ.
ಸೊ ಈ ಥರ ಆದರೆ ನೀವು ಎಷ್ಟು ನಮಗೇನು ಮ್ಯಾನೇಜ್ ಮಾಡ್ಕೊಂಡು ಹೋಗೋದು ಭಾಳ ಈಸಿ. ಅದನ್ನೇ ನಿಮ್ಗೆ ಅದು ಇದು ಅದು ಮಾಡಬೇಕು ಇದು ಮಾಡಬೇಕು ಅಂತಂದು ಜಾಸ್ತಿಯಾಗಿ ಮಾಡ್ಕೊತ ಹೋದರೆ ನೆಕ್ಸ್ಟ್ ಟೈಮು ನೀವು ನಮ್ಮೆಲ್ಲರೂ ಸಹ ನಂಬಲ್ಲ.
ನಂಬಲ್ಲ.
ಹೌದು
ಈ ಒಂದು ಉದ್ದೇಶದಿಂದ ಡಾಕ್ಟ್ರುಗಳು, ಎಷ್ಟೋ ಜನ ಡಾಕ್ಟ್ರುಗಳು ನಂಬಿಕೆ ಕೆಡಿಸ್ಕೊಂಡಿರ್ತಾರೆ.
ಕೆಡಿಸ್ಕೊಂಡಿರ್ತಾರೆ.
ಹೌದು ಸರ್.
ಆದ್ದರಿಂದ ಆದಷ್ಟು ನಾವು ನಮ್ಮ ಒಂದು ಊಟೋಪಚಾರ, ನಮ್ಮ ಒಂದು ದೈನಂದಿನ ಕೆಲಸಗಳು, ನಮ್ಮ ಒಂದು ಮೆಂಟಲ್ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಳೋದು, ಆರಾಮಾಗಿರೋದು. ಈಗ 71 ಇಯರ್ಸ್ ಅಂತಂದರೆ ಇವ್ರು ನೀವು ಸಂತೋಷವಾಗಿರಬೇಕು.
ಹಾಂ
ಇಬ್ಬರು ಮಗನೂ ಡಾಕ್ಟ್ರು,
ಹಾಂ.
ಒಬ್ಬ ಲಾಯರು,
ಒಬ್ಬರು ಲಾಯರು, ಒಬ್ಬರು ನಿಮ್ಮ ಸೊಸೆ ಡೆಂಟಿಸ್ಟು.
ಡಾಕ್ಟರ್, ಡೆಂಟಿಸ್ಟ್.
ಹಾಂ.
ಸೊ ಆಸ್ಟ್ರೇಲಿಯಾದಲ್ಲಿ ಇರೋದ್ರಿಂದ ನಿಮಗೆ ಯಾವುದೂ ಸಹ ಟೆನ್ಷನ್ ಇರಲ್ಲ. ಸೊ ಆದ್ದರಿಂದ ನೀವು ಟೆನ್ಷನ್ ಫ್ರೀಯಾಗಿ ಇದ್ಕೊಂಡು ನಿಮಗೆ ಖಂಡಿತವಾಗ್ಲೂ ಸ್ವರ್ಗ ಅಂತ ಅನ್ಬೋದು ಕೊಡಗು, ಕೂರ್ಗು.
ಟೆನ್ಷನ್ ಇಲ್ಲ.
ಅಲ್ಲಿ ಒಳ್ಳೆ ಗಾಳಿ, ವಾತಾವರಣ, ಒಳ್ಳೆ ಫುಡ್ಡು ಎಲ್ಲ ಸಿಕ್ಕುತ್ತೆ.
ವಾತಾವರಣ. ಹ್ಞೂ.
ಅದನ್ನು ಆರಾಮಾಗಿ ತೊಗೊಂಡು ನೀವು ಆರಾಮಾಗಿರ್ಬೋದು, ಏನು ತೊಂದರೆ ಇಲ್ಲ. ನಮಸ್ಕಾರಮ್ಮ, ನೀವು ಇಷ್ಟೆಲ್ಲ ಇದು ಮಾಡಿದ್ದಕ್ಕೆ ನಮಸ್ಕಾರ.
ನಾವು ಅದೇ ಥರ ಹೇಳ್ತೀವಿ ಸರ್, ನಮ್ಮ ಇದರಲ್ಲಿ ನಿಮ್ಮಂಥ ಡಾಕ್ಟ್ರುಗಳು ಹೆಚ್ಚೆಚ್ಚಾಗಿ ಬರಲಿ, ಬಡವರಿಗೆಲ್ಲ ಒಳ್ಳೇದಾಗಲಿ, ಅಷ್ಟು ಮಾತ್ರ ನಾವು. Thank you sir.
Thank you, thank you, thank you.